ಇಷ್ಟು ಹೋಪ್ಲೆಸ್ ಆಗಿರುತ್ತೆ ರೂರಲ್ ಎಜುಕೇಷನ್ ಅಂತ ನಾನು ಅಂದ್ಕೊಂಡಿರಲಿಲ್ಲ.
30-32 ವರ್ಷಗಳ ಹಿಂದೆ ಸೊ ಹೀಗೆ ಇದ್ದಂಥ ಶಾಲೆ ನೋಡೋಕ್ಕಾಗದಂಥ ಪರಿಸ್ಥಿತಿಯಲ್ಲಿತ್ತು. ಸೊ ಕೊನೆಗೆ ಅನೇಕ ಜನರು ಬಂದು ಹೋದರು. ಕೊನೆಗೆ 4.5 ವರ್ಷದಿಂದ ಈ ಒಂದು ಜಾಗಕ್ಕೆ ರೇವತಿ ಕಾಮತ್ ಅವರು ಬರ್ತಾರೆ. ಬಂದು ಪರಿಸ್ಥಿತಿ ನೋಡಿ ಒಂದು ಶೌಚಾಲಯ ಕಟ್ಟಿಸಬೇಕು ಅಂತ ಬಂದಂಥವ್ರು ಇವತ್ತು ಬಿಲ್ಡಿಂಗ್ನ ಗಟ್ಟಿಯಾಗಿ ನಿಲ್ಲಿಸ್ತಾರೆ. ನೂರಾರು ಮಕ್ಕಳು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಸಹಕಾರ ಆಗುತ್ತೆ. ಇಲ್ಲಿ ಏನೇ ನೋಡ್ತಾ ಇದ್ರೋ ಪ್ರತಿಯೊಂದನ್ನು ಕೂಡ ಅವರು ಸ್ಪಾನ್ಸರ್ ಮಾಡಿರೋದು.
ಸೊ ರೂರಲ್ ಎಜುಕೇಷನು ತುಂಬ ದುಸ್ಥಿತಿನಲ್ಲಿದೆ, ನೀವೆಲ್ಲರೂ ಒಂದು ಗಮನ ಹರಿಸ್ಬೇಕು.
So what I can give back to my fees for them for 25 children.
ಇಲ್ಲ ಅಂದರೂ ಒಂದು 20-25 ಲಕ್ಷದ ಮೇಲೆ ಸಹಾಯವನ್ನು ಮಾಡಿದ್ದಾರೆ. 20.
ನಾವೀಗ ಬೆಂಗಳೂರಿಂದ ಅಷ್ಟು ದೂರದಿಂದ ಬಂದು, ಇವರು ಆಸ್ಟ್ರೇಲಿಯಾಯಿಂದ ಬಂದು ಎಲ್ಲ ಬರ್ತಿರೋ ಉದ್ದೇಶ ಏನು ಅಂದರೆ ಮಕ್ಕಳನ್ನ ನಾವು ಒಂಥರ ಸದೃಢ ಪ್ರಜೆಗಳನ್ನಾಗಿ ಮಾಡಬೇಕು ಅಂದರೆ ಸಣ್ಣ ವಯಸ್ಸಿಂದಾನೇ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು. ಸೊ ಹಂದಿಗಳ ಜೊತೆ ಆ ಮಕ್ಕಳುಗಳು ಬೆಳೀತಾ ಇದ್ದಾರೆ. ಅವ್ರು ಏನು ತಪ್ಪು ಮಾಡ್ತಾಯಿದೆ, ನಮ್ಮ ಸರ್ಕಾರ ನಮ್ಗೆ ಏನು ತಪ್ಪು ಮಾಡ್ತಾಯಿದೆ, ಏನು ಅನ್ಯಾಯ ಮಾಡ್ತಾಯಿದೆ, ಅನ್ಯಾಯ ಹತ್ತ ಅನ್ಯಾಯ ಮಾಡ್ತಾಯಿದೆ. ನಿಮಗೆ ಈ ಸ್ಕೂಲಲ್ಲಿ ಇವಾಗ ನಾ ಬಂದೆ, ಏನೋ ಒಂಚೂರು ಕಾಣೋ ಥರ ಮಾಡಿದ್ದೀನಿ ಸ್ಕೂಲ್ನ, ಇಲ್ಲಾಂದಿದ್ರೆ ಇಷ್ಟೊತ್ತಲ್ಲಿ ಸ್ಕೂಲ್ ಮುರಿದೋಗಿರೋದು. ರೂರಲ್ ಮಕ್ಳ ಬಗ್ಗೆ ಕಾಳಜಿ ಎಷ್ಟು ಜನಕ್ಕಿದೆ, ಎಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಎಷ್ಟು ಜನ ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಾರೆ, ಎಷ್ಟು ಜನ IAS officers ಇದ್ದಾರೆ, ಎಷ್ಟು ಜನ ಇದ್ದಾರೆ, ಯಾರು ಬಂದು ರೂರಲ್ ಇದನ್ನು ಇಂಪ್ರೂವ್ ಮಾಡ್ತಾ ಇದ್ದಾರೆ? IIT graduates ಎಲ್ಲ ಇದ್ದಾರಲ್ಲ, ನಿಮ್ಮ ಮಕ್ಳುಗಳೆಲ್ಲ ಓದ್ತಾ ಇದ್ದಾರೆ ಅಂತ. ನಮ್ಮ ಮಕ್ಳುಗಳು ಅದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂದರು. ನಾ ಹೇಳಿದೆ, ಆಮೇಲೆ ನೀವು ಇದೆಲ್ಲ ಹೇಗೆ ರನ್ ಮಾಡ್ತೀರಾ ಸ್ಕೂಲ್ನ ಅಂದರೆ, ಭಿಕ್ಷೆ ಎತ್ತೋದು ದಾನ ತೊಗೊಳ್ಳೋದಂತೆ. ನಾ ಹೇಳಿದೆ, ದಾನ ತೊಗೊಂಡು ಭಿಕ್ಷೆ ಎತ್ತಿ ನಿಮ್ಮ ಮಕ್ಳನ್ನ ಯಾಕೆ ಓದಿಸ್ಬೇಕು? ಅಲ್ಲೇನಂತ ಹೇಳಿದ್ರು ಅಂತ ಹೇಳಿದ್ರೆ, ಇವರು ಇದು ನಾನು ನಿಮಗೆ ಪರ್ಟಿಕ್ಯುಲರ್ ಯಾವ್ಯಾವ ಸ್ಕೂಲು ಅಂತ ಹೇಳ್ತೀನಿ, ಇಲ್ಲ ನೀವೇ ರಿಯಾಲಿಟಿ ಚೆಕ್ ಮಾಡಿದ್ರೆ ಇದನ್ನು ಮಾತ್ರ ಖಂಡಿಸ್ಲೇಬೇಕು. ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಕ್ಳುಗಳಿಗೆ ನಾವು ದಾನ ಕೊಡಬೇಕಾ? ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಕ್ಳಿಗೆ ನಾವು ಭಿಕ್ಷೆ ಕೊಡಬೇಕಾ? ಈ ಥರ ತುಂಬ ಹಬ್ಗುತ್ತಾ ಇದೆ ಬೆಂಗಳೂರಲ್ಲಿ. ಸೊ ನೀವೆಲ್ಲ ಇವಾಗ ಮೀಡಿಯಾದವರು ನೀವು ರಿಯಾಲಿಟಿ ಚೆಕ್ ಮಾಡಿಬಿಟ್ಟು ಇದನ್ನು ಸಿಕ್ಕಾಪಟ್ಟೆ ಆ್ಯಕ್ಷನ್ ತೊಗೋಬೇಕು ಇದಕ್ಕೆ.
My name is Beena. I'm a very good friend of Revathi Kamath. I've seen her doing amazing jobs, like looking after the school and everything. So when I saw that what she was doing, I also wanted to help her. So I said, because I'm a preschool teacher in Australia, I wanted to do something for the children in India. And then I came to in contact with Revathi.
Sir, ಇದು hallagere, Mandya taluk, Mandya ಜಿಲ್ಲೆ, ಬಸರಾಳ ಹೋಬಳಿ. ಇಲ್ಲಿ ಹಳ್ಳಿ ಮಕ್ಕಳಿಗೆ ಸಿಟಿ ಲೆವೆಲ್ನಲ್ಲಿ ಶಿಕ್ಷಣ ಕೊಡಬೇಕು ಅಂತ ಒಂದು 85-86ನೇ ಸಾಲಿನಲ್ಲಿ ನಮ್ಮ ಅಧ್ಯಕ್ಷರು ಶಿವಣ್ಣ ಸರು ಮತ್ತು ಅವರ ಸಹೋದ್ಯೋಗಿಗಳೆಲ್ಲರೂ ಕೂಡ ಕೂಡಿ ಒಂದು ಸಂಸ್ಥೆಯನ್ನು ಮಾಡಿದ್ರು. ಹಲವಾರು ವರ್ಷಗಳಿಂದ ಆಲೆ ಮನೆ ಇಲ್ಲೆಲ್ಲ ಶಿಕ್ಷಣವನ್ನು ಮಾಡ್ತಾಯಿದ್ದು. ಅನಂತರ ಬಾಡಿಗೆ ಮನೆಗಳನ್ನು ತಗೊಂಡು ಅಲ್ಲಿಂದ ಶಿಕ್ಷಣ ಮಾಡಿ ಒಂದು 20-25 ವರ್ಷ ಆಯಿತು ಹಳೆ ಬಿಲ್ಡಿಂಗನ್ನು ಕಟ್ಟಿ ಇದು ಮಾಡಿದರು. ಅಲ್ಲಿ ಆ ಬಿಲ್ಡಿಂಗ್ನಲ್ಲಿ ಕಿಟಕಿ ಬಾಗಿಲುಗಳಿರಲಿಲ್ಲ, ಇವೆಲ್ಲ ಇರಲಿಲ್ಲ. ಈ ರೇವತಿ ಮೇಡಮ್ ಒಂದು 4ರಿಂದ 5 ವರ್ಷ ಆಯಿತು ಇಲ್ಲಿ ನಮಗೆ ವಿಸಿಟಿಂಗ್ ಮನು ಸರ್ ಅವರ ಒಂದು ಸಹಾಯ ಹೆಲ್ಪ್ನಿಂದ ಅವರು ಬಂದರು.
ಆ್ಯಕ್ಚುಲಾಗಿ ಇಲ್ಲಿಗೆ ಅವ್ರು ಬಂದಿದ್ದು ಒಂದು ಮಕ್ಳುಗಳಿಗೆ ಟಾಯ್ಲೆಟ್ ಮಾಡೋದು ಹೊರಗಡೆ ಮಾಡೋದು ಬೇಡ, ಹೈಜೆನಿಕ್ ಆಗಿ ಒಂದು ಬಾತ್ರೂಮ್ ಟೈಪ್ ಇರಲಿ ಅಂದ್ಬಿಟ್ಟು ಕಟ್ಸೋದಕ್ಕೆ ಅಂತ ಬಂದಿದ್ದು. ಸೊ ಅದು ಕಟ್ಟಾಯಿತು. ಕಟ್ಟಾದ್ಮೇಲೆ ನೆಕ್ಸ್ಟು ಬಿಲ್ಡಿಂಗ್ ಎಲ್ಲ ಸ್ವಲ್ಪ ಹಾಳಾಗಿತ್ತು, ಯಾಕೆಂದರೆ ಇದು ಸ್ಟಾರ್ಟ್ ಆಗಿದೆ 1986ಅಲ್ಲಿ. ಸೊ ಅದನ್ನು ರಿನೋವೇಟ್ ಮಾಡಬೇಕು ಅಂದ್ಬಿಟ್ಟು ನಾವು ಎಲ್ಲ ಸ್ಕೂಲವ್ರು ಕೇಳ್ಕೊಂಡ್ವಿ. ಮೇಡಮ್ ಇಮಿಡಿಯೇಟಾಗಿ ಅದಕ್ಕೆ ಫಸ್ಟ್ ಮಾಡೋಣ ಅದನ್ನ, ಯಾಕೆಂದರೆ ಬಿಲ್ಡಿಂಗ್ ಇನ್ ಕೇಸ್ ಏನಾದ್ರು ಬಿದ್ದರೆ ಅದು ಮಕ್ಳುಗಳ ಪ್ರಾಬ್ಲಮ್ ಆಗುತ್ತೆ. ಸೊ ಓಕೆ, ಅದು ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ಸ್ಟಾರ್ಟ್ ಮಾಡಿ ಅಂತ ಇಮಿಡಿಯೇಟ್ ಅದಕ್ಕೆ ಪರ್ಮಿಷನ್ ಕೊಟ್ಟರು. ಸೊ ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತು ನೀವು ನೋಡ್ಬೋದು ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ನಮಸ್ಕಾರ. Hallagere ಸ್ಕೂಲಲ್ಲಿ ನಾನು ಇಲ್ಲಿ ಬಂದು 4 ಇಯರ್ಸ್ ಆಯಿತು. 4 ಇಯರ್ಸ್ ಆಯಿತು. 4 ಇಯರ್ಸ್ ಬ್ಯಾಕ್ ನಾ ಬಂದಾಗ ಭಾಳ ಅಧ್ವಾನ ಸ್ಥಿತಿನಲ್ಲಿತ್ತು. ಎಲ್ಲ ಫುಲ್ ಎಲ್ಲ ಒಡೆದೋಗಿತ್ತು, ಎಲ್ಲ ಸ್ಕೂಲೆಲ್ಲ ಒಡೆದೋಗಿತ್ತು. ಮತ್ತು ಟಾಯ್ಲೆಟ್ ಫೆಸಿಲಿಟಿ ಇರಲಿಲ್ಲ ಮಕ್ಕಳಿಗೆ, ಟೀಚರ್ಸ್ಗೂ ಇರಲಿಲ್ಲ ಟಾಯ್ಲೆಟ್ ಫೆಸಿಲಿಟಿ. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನಾನು ಟಾಯ್ಲೆಟ್ ಕಟ್ಟೋಣ ಅಂತ ಬಂದೆ. ಸೊ ಟಾಯ್ಲೆಟ್ ಕಟ್ಟೋಣ ಅಂತ ಬಂದಾಗ ನಮ್ಮ ಮನು ಅವರು ಆ್ಯಕ್ಚುಲಿ ಊರಿಗೆ ಬಿಲಾಂಗ್ ಆಗಿದ್ದಾರೆ. ಸೊ ಅವ್ರು ಬಂದು ಹೇಳಿದ್ರು, ನಮ್ಮ ಚಿಕ್ಕಪ್ಪ ಅವ್ರದ್ದು ಸ್ಕೂಲ್ ಇದೆ, ಸೊ ಆ ಸ್ಕೂಲಲ್ಲಿ ಟಾಯ್ಲೆಟ್ ಇಲ್ಲ, ಸೊ ದಯವಿಟ್ಟು ಬಂದು. ಇದು ಇದೆಷ್ಟು ಒಂಥರ ಶೋಚನೀಯ ಅಂದರೆ 32 ವರ್ಷ ಆಗಿ ಇದು ಬಿಲ್ಡಿಂಗ್ ಅಲ್ಲ, ಈ ವಿದ್ಯಾಸಂಸ್ಥೆ ಬಂದು 32 ವರ್ಷದಿಂದ ಟಾಯ್ಲೆಟ್ ಇಲ್ಲ.
ಬಿಲ್ಡಿಂಗ್ ವಿದ್ಯಾಸಂಸ್ಥೆ.
ಆಮೇಲೆ ಬೇಸಿಕ್ ನೆಸೆಸಿಟಿ ಇದು 30 ವರ್ಷದಿಂದ ಟಾಯ್ಲೆಟ್ ಇಲ್ಲ. ಮತ್ತು ಇದು ಸ್ಕೂಲೆಲ್ಲ ಫುಲ್ ಮುರಿದು ಬಿದ್ದೋಗಿತ್ತು. ಆ್ಯಂಡ್ then ನಾನು ಬಂದಿದ್ದು ಟಾಯ್ಲೆಟ್ ಮಾಡೋಣ ಅಂತ. Then ಇದನ್ನು ನೋಡ್ಬಿಟ್ಟು, ಶೋಚನೀಯ ಪರಿಸ್ಥಿತಿ ನೋಡಿಬಿಟ್ಟು I started repairing ಎಲ್ಲ, ಫುಲ್ ಸ್ಕೂಲೆಲ್ಲ ರಿಪೇರಿ ಮಾಡಿದ್ವಿ. ಸೊ ಮಾಡಿ ಈಗ ನೀವು ಇವಾಗ ತೆಗಿತಾ ಇರೋ ಇದು ಫೋಟೋ is completely different. ಮುಂಚೆ ಬೇರೆಯೇ ಥರ ಇತ್ತು, ಇವಾಗ ಬೇರೆಯೇ ಥರ ಆಯಿತು. ಆಮೇಲೆ ಅದೇ ಟೈಮ್ಗೆ ನನಗೇನಾಯ್ತು ಅಂತ ಹೇಳಿದ್ರೆ, ಲೈಕ್ ಡಿಜಿಟಲೈಸ್ ಮಾಡೋಣ ಅಂತ ಒಂಥರ ಇದು ಬಂತು. ಈ ಕಂಪ್ಯೂಟರ್ ಲ್ಯಾಬ್ ಇದೆ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಕಂಪ್ಯೂಟರ್ ಲ್ಯಾಬಲ್ಲಿ ನಾವು computer projector and internet facilities ಮಾಡಿದಾಗ ಹಳ್ಳಿ ಸ್ಕೂಲ್ಗಳಲ್ಲಿ, ಸೊ ಎಲ್ಲೆಲ್ಲಿಂದ ಕೂತ್ಕೊಂಡು ಬೇಕಾದ್ರೆ ಮಕ್ಳುಗಳಿಗೆ ಜ್ಞಾನಾರ್ಜನೆ ಮಾಡ್ಬೋದು. ಸೊ ಈ ಥರದಲ್ಲಿ ನನ್ನ ಫ್ರೆಂಡ್ ಒಬ್ಬರು ಮಹಾಲಕ್ಷ್ಮಿ ಪರ್ಸರ್ತಿ ಅಂತ, ಅವರು ಅನನ್ಯ ಅಂತ ಒಂದು ಸಂಸ್ಥೆ ನಡೆಸ್ತಾರೆ, NGO. So ಅವರು ಇಂಗ್ಲೀಷ್ ಹೇಳ್ಕೊಡ್ತೀನಿ ಅಂತ ಬಂದರು. ಆ್ಯಕ್ಚುಲಿ ನನಗನ್ಸೋ ಪ್ರಕಾರ ಅವ್ರು ಹೇಳ್ಕೊಡ್ತಾ ಇದ್ದಿದ್ದು ಇಂಗ್ಲೀಷ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿತ್ತು. ಆಮೇಲೆ ಆ್ಯಕ್ಚುಲಿ ಇಂಗ್ಲೀಷ್ ಹೇಳ್ಕೊಡ್ಬೇಕು, ಮಕ್ಳುಗಳಿಗೆ ಹೇಳ್ಕೊಡ್ಬೇಕು ಅಂದರೆ ನರ್ಸರಿ ಟ್ರೈನಿಂಗ್ ಆಗಿರೋ ಟೀಚರ್ಸೇ ಬರಬೇಕು. ಹೀಗೆ ಬೀನಾ ನನ್ನ ವೆರಿ ಕ್ಲೋಸ್ ಫ್ರೆಂಡ್, ಲೈಕ್ ತುಂಬ ವರ್ಷಗಳಿಂದ ನಾವು ಭಾಳ ಕ್ಲೋಸ್.
ಸೊ ಬೀನಾ ಹತ್ರ ಹೀಗೆ ಮಾತಾಡ್ತಾ ಅವರು she told ಅವರು ಇದು ರಿಟೈರ್ಡ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಅವಾಗ ನಾ ಹೇಳಿದೆ, ಬನ್ನಿ ನೀವು ನಮ್ಮ ರೂರಲ್ ಸ್ಕೂಲ್ಸಲ್ಲಿ ವರ್ಕ್ ಮಾಡೋಣ ಅಂತ. ಇದು ಒಂದೇ ಸ್ಕೂಲಲ್ಲ, ನಮ್ಮ ಟಾರ್ಗೆಟ್ ಇರೋದು ತುಂಬ ಸ್ಕೂಲ್ಸ್. ಒಟ್ಟಲ್ಲಿ ರೂರಲ್ ಎಜುಕೇಷನ್ ನಮ್ಮ target, like it not only the school. ಇದನ್ನೊಂದು ಮಾಡೆಲ್ ಆಗಿ ಇಟ್ಕೊಂಡು ನಾವು ಈಗ ಇನ್ನೊಂದು ಬೆಸಗರಹಳ್ಳಿನಲ್ಲೂ ನಾವು ತುಂಬ ಮಾಡಿದ್ದೀವಿ, ಅಲ್ಲಿ ಬೆಸಗರಹಳ್ಳಿ ಶಾಲೆನಲ್ಲೂ. ಸೊ ಈ ಶಾಲೆನಲ್ಲಿ ಏನಂದರೆ ಮಕ್ಕಳು ಇವಾಗ 7ನೇ ಕ್ಲಾಸ್ ತನಕ ಮಾತ್ರ, 8ನೇ ಕ್ಲಾಸ್ ತನಕ ಮಾತ್ರ ಇದೆ. ಸೊ 9, 10ಕ್ಕೆ ನಾವೀಗ ಪ್ರಯತ್ನ ಪಡ್ತಾ ಇದ್ದೀವಿ ಮಾಡೋಕ್ಕೆ, ಬರ್ತಾರಕ್ಕೆ 9ನೇ ಕ್ಲಾಸ್ 10ನೇ ಕ್ಲಾಸ್ನ. 9ನೇ ಕ್ಲಾಸ್ 10ನೇ ಕ್ಲಾಸ್ ಬಂದ್ಬಿಡ್ತು ಅಂದರೆ ಒಂದು ಲೆವೆಲ್ ತನಕ ಮಕ್ಕಳುಗಳ ಶಿಕ್ಷಣ ಇಲ್ಲ ಆಗುತ್ತೆ. ಸೊ ನಾವೀಗ ಸ್ಟ್ರಗಲ್ ಮಾಡ್ತಾಯಿದ್ದೀವಿ, ಇದನ್ನೊಂದು ಕಂಟ್ರೋಲ್ಗೆ ತೊಗೊಂಡು ನಮ್ಮ ದೇಶಕ್ಕೆ ಸತ್ಪ್ರಜೆಗಳನ್ನು ಕೊಡೋಣ, ಒಂಥರ ಅವ್ರುಗಳನ್ನು ಬೇಸ್ ಲೆವೆಲಲ್ಲಿ ಅವರನ್ನು ಒಂಥರ ಫರ್ಮ್ ಮಾಡಿಬಿಟ್ಟು ಅವ್ರಿಗೊಂಥರ ಕಾನ್ಫಿಡೆನ್ಸ್ ಕೊಟ್ಟು ನಮ್ಮ ಮುಂದೆ ಅವರು ಒಂದು ಸತಿ ನಾವು ಈ 15-16 ಇಯರ್ಸ್ ತನಕ ಅವ್ರಿಗೆ ಒಂಥರ ಫುಲ್ ಕಾನ್ಫಿಡೆನ್ಸ್ ಕೊಟ್ಬಿಟ್ಟು ಲೈಫ್ ಏನು ಅಂತ ಹೇಳ್ಕೊಟ್ಬಿಟ್ರೆ ನನ್ನ ಅನಿಸಿಕೆ ಪ್ರಕಾರ ಮುಂದೆ ಅವ್ರು ಹಾಳಾಗಲ್ಲ. ಯಾವತ್ತೇ ಎಂಥ ಅಟ್ಮಾಸ್ಫಿಯರ್ಗೆ ಹೋದರೂ ಹಾಳಾಗಲ್ಲ. PUCಗೆ ಬರ್ತಿದ್ದ ಹಾಗೇ ನನ್ನ ಫ್ರೆಂಡ್ ಮಹಾಲಕ್ಷ್ಮಿ ಪರ್ಸರ್ತಿ ಅವರೆಲ್ಲ ಸರ್ಟಿಫಿಕೇಷನ್ ಕೋರ್ಸಸ್ಸು ಅದು ಇದು ಮಾಡಿ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ನ ನಾವು ಸ್ಕಾಲರ್ಶಿಪ್ಸ್ ಎಲ್ಲ ಕೊಡ್ತೀವಿ. ನಾನು ಒನ್ ಆಫ್ the adviser ಇದಕ್ಕೆ.
So Revati said she is sponsoring a school. So I have got lots of friends there who also want to sponsor, including my son, who's always passionate about, he's a doctor. He also wants to come and teach children about hygiene and everything. So Australia, yeah, he's a doctor in Australia.
Is doctor in Australia.
And education is such an important thing. That is the best we can give for children. No one can take it away from anyone if you are educated. That is the best wealth you can give for children. And for me, girls also have to be educated. It is a very important thing to educate our girls as well, to be strong and to be independent and to stand on their own and things like that. So
So what is sponsoring here?
what I'm doing is 25 children I've taken, me and my friends, and my son as well, my family and my friends. What we are doing is we are helping because we heard that some of the children's parents cannot pay the fees. So we thought that every child has got a right to learn. So what I can give back to my fees for them for 25 children.
You are paying a fees for 25 children every year or only now year?
Yeah, I've started this year now, yeah.
ಈ ಹಳೆ ಬಿಲ್ಡಿಂಗ್ಗೆ ಸುಣ್ಣ ಬಣ್ಣ ಎಲ್ಲ ಹೊಡೆಸ್ಕೊಟ್ರು, ಮತ್ತು ಕಿಟಕಿಗಳೆಲ್ಲ ಹೋಗ್ಬಿಟ್ಟಿತ್ತು, ಬೀಟೆಲ್ಲ ಬಿಟ್ಬಿಟ್ಟಿತ್ತು, ಅದೆಲ್ಲನೂ ಕೂಡ ರಿಪೇರಿ ಮಾಡಿಕೊಟ್ರು. ಹಳೆ ಬಿಲ್ಡಿಂಗಲ್ಲಿ ಮಳೆ ಬಿದ್ದರೆ ಸಾಕು ನೀರೆಲ್ಲ ಸೋರ್ತಿತ್ತು, ಅದಕ್ಕೆ ಚುರ್ಕಿ ಹಾಕ್ಸಿದ್ರು. ಮತ್ತು ಮುಂದಗಡೆ ಸ್ಟೇಜ್ ಇರಲಿಲ್ಲ, ಆ ಸ್ಟೇಜೆಲ್ಲ ಕಟ್ಟಿದ್ರು. ಮತ್ತು ಮಕ್ಕಳು ಆಟ ಆಡೋದಕ್ಕೆ ಆ ಪ್ಲೇ ಥಿಂಗ್ಸ್ಗಳೆಲ್ಲನೂ ಕೂಡ ಕೊಟ್ಟರು. ಮತ್ತು ಶೌಚಾಲಯ ಇರಲಿಲ್ಲ, ಹೈಟೆಕ್ ಶೌಚಾಲಯವನ್ನು ಮಾಡಿಕೊಟ್ರು. ಮತ್ತು ಕಂಪ್ಯೂಟರ್ ರೂಮು, ಮತ್ತು ಪ್ರೊಜೆಕ್ಟರು, ಸುಮಾರು ಇಲ್ಲಾಂದರೂ ಒಂದು 20-25 ಲಕ್ಷದ ಮೇಲೆ ಸಹಾಯವನ್ನು ಮಾಡಿದ್ದಾರೆ. 25-30 ಹತ್ತತ್ರ ಬೇರೆ ಬೇರೆ ರಾಷ್ಟ್ರಗಳಿಂದ ಸಹಾಯ ಮಾಡೋ ರೀತಿಯಲ್ಲಿ ಈಗ ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ. ಅವರು ಕೂಡ ಮಕ್ಕಳನ್ನು ನಾವು ದತ್ತು ತೊಗೊಂಡು ಓದಿಸ್ತೀವಿ, ಅದಕ್ಕೇನು ಫೀಸ್ ಕೊಡಬೇಕು ಅನ್ನೋದನ್ನು ಕೊಡ್ತೀವಿ. ಮಕ್ಕಳು ಕೂಡ ಹಳ್ಳಿ ಮಕ್ಕಳು ಕೂಡ ಸಿಟಿ ಮಕ್ಕಳಿಗೆ ಸರಿಸಮಾನವಾಗಿ ಓದಬೇಕು ಅನ್ನುವಂಥ ಇದನ್ನು ಇದು.
ಸೊ ಅದನ್ನ ರಿನೋವೇಟ್ ಮಾಡಾದ್ಮೇಲೆ ಅದಕ್ಕೆ ವಿಂಡೋ, ಕಿಟಕಿಗಳು, ವುಡನ್ ವರ್ಕು, ಆಮೇಲೆ ಡೋರು, ಸೊ ಇದನ್ನೆಲ್ಲದನ್ನು ಮೇಡಮೇ ಮಾಡಿಸ್ಕೊಟ್ಟಿದ್ದು.
ಆಮೇಲೆ ನಂದು ಕ್ರೌಡ್ ಫಂಡಿಂಗ್ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ದೀನಿ. ಕ್ರೌಡ್ ಫಂಡಿಂಗ್ ಅಂತ ಹೇಳಿದ್ರೆ ಸೊ ಎಲ್ಲರಿಗೂ ಮನದಟ್ಟು ಮಾಡಿಕೊಡ್ಬೇಕು. ಯಾಕೆಂದರೆ ನಮಗೂ ಈಗ 7-8 ವರ್ಷದ ಕೆಳಗಡೆ ರೂರಲ್ ಎಜುಕೇಷನ್ ಇಷ್ಟು ಹೋಪ್ಲೆಸ್ ಆಗಿರುತ್ತೆ ರೂರಲ್ ಎಜುಕೇಷನ್ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ರೂರಲ್ ಎಜುಕೇಷನು ತುಂಬ ದುಸ್ಥಿತಿನಲ್ಲಿದೆ. ನೀವೆಲ್ಲರೂ ಒಂದು ಗಮನ ಹರಿಸ್ಬೇಕು. ನಾವೀಗ ಬೆಂಗಳೂರಿಂದ ಅಷ್ಟು ದೂರದಿಂದ ಬಂದು, ಇವರು ಆಸ್ಟ್ರೇಲಿಯಾಯಿಂದ ಬಂದು ಎಲ್ಲ ಬರ್ತಿರೋ ಉದ್ದೇಶ ಏನು ಅಂದರೆ ಮಕ್ಕಳನ್ನ ನಾವು ಒಂಥರ ಸದೃಢ ಪ್ರಜೆಗಳನ್ನಾಗಿ ಮಾಡಬೇಕು ಅಂದರೆ ಸಣ್ಣ ವಯಸ್ಸಿಂದನೇ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು. ಇವಾಗ ಆಲ್ ಆಫ್ ಎ ಸಡನ್ ನಾವು ಬಂದ್ಬಿಟ್ಟು ಒಂದು ಸ್ಕೂಲನ್ನು ಮಾರ್ಪಾಟು ಮಾಡ್ತೀವಿ ಅಂದರೆ ತುಂಬ ಕಷ್ಟ ಇದೆ. ಅದು ನನ್ನ ಸ್ವತಃ ಅನುಭವ. ಯಾಕೆಂದರೆ ಟೀಚರ್ಸ್ ಕ್ವಾಲಿಟಿ ನಾವು ಇಂಪ್ರೂವ್ ಮಾಡಬೇಕು. ಟೀಚರ್ಸ್ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕಂತ ಹೇಳಿದ್ರೆ ಅವ್ರಿಗೆ ಆಟೋಮೆಟಿಕ್ಕಾಗಿ ನಾವು ಅವ್ರಿಗೂ ಇದು ಬೇಕಾಗಿರುವಷ್ಟು ಸ್ಯಾಲ್ರಿ ಕೊಡಬೇಕಾಗತ್ತೆ. ಬರೀ ಒಂದು 5,000 ಕೊಟ್ಬಿಟ್ಟು ಅವ್ರಿಗೆ ಅಷ್ಟು ಹೊತ್ತು ಕೆಲಸ ಮಾಡಿ ಅದು ಮಾಡಿ ಅಂದರೆ ಕಷ್ಟ ಆಗುತ್ತೆ. ಸೊ ಟೀಚರ್ಸ್ ಸ್ಯಾಲ್ರಿ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಸ್ಕೂಲ್, ಈ ಸ್ಕೂಲಲ್ಲಿ ಏನಂದರೆ 300 ಜನ ಮಕ್ಕಳಿದ್ದಾರೆ. 300 ಜನ ಮಕ್ಕಳಲ್ಲಿ ಏನಂತ ಹೇಳಿದ್ರೆ ಮುಕ್ಕಾಲು ಭಾಗ ಜನ ಭಾಳ ಬಡತನದಿಂದಾನೇ ಬಂದಿರೋರು, ತೀರಾ ಕೆಲವರಂತಲೂ ತೀರಾ ಕಡು ಬಡತನದಿಂದ ಬಂದಿದ್ದಾರೆ. ಆ ಕಡು ಬಡತನದಿಂದ ಅಂದರೆ ಹೇಗೆ ಅಂದರೆ, ಅವರು ಮನೇಲಿ ಒಂದು ಹಂದಿಗಳ ಜೊತೆ ನಾನು ರಿಯಾಲಿಟಿ ಚೆಕ್ ಎಲ್ಲ ಸರ್ವೆ ಎಲ್ಲ ಮಾಡಿಸಿದ್ದೀನಿ. ಸೊ ಹಂದಿಗಳ ಜೊತೆ ಆ ಮಕ್ಕಳುಗಳು ಬೆಳೀತಾ ಇದ್ದಾರೆ. ಸೊ ಅವ್ರಿಗೆ ಇಲ್ಲಿ ತೊಗೊಳ್ಳೋದು ಜಾಸ್ತಿ ಫೀಸ್ ಏನಲ್ಲ, ಒಂದು 300 ರೂಪಾಯಿ ಪರ್ ಮಂತ್ ಫೀಸ್ ತೊಗೋತಾರೆ. ಅರೌಂಡ್ 3,000, 3,500 ವರ್ಷಕ್ಕೆ ಬರುತ್ತೆ. ಆ 300 ರೂಪಾಯಿ ಕೊಡೋಕ್ಕೂ ಅವ್ರುಗಳಿಗೆ ಶಕ್ತಿ ಇಲ್ಲ. ಸೊ ಅದು ಅವ್ರಿಗೇನಾಗುತ್ತೆ ಅಂತ ಹೇಳಿದ್ರೆ, ವರ್ಷದ ಇದನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಲೋನ್ಗಳು ತೊಗೋತಾರೆ. ಅದಕ್ಕೇನೆ 5% ಬಡ್ಡಿ ಗಿಡ್ಡಿ ತೊಗೊಂಡು ಅದರಲ್ಲೇ ತೊಳ್ಳಾಡ್ತಿರ್ತಾರೆ. ಒಂದು ವಯಸ್ಸಿಗೆ ಬರ್ತಿದ್ದ ಹಾಗೇನೆ ಅವರೊಂದು 3ನೇ ಕ್ಲಾಸ್ 4ನೇ ಕ್ಲಾಸಿಗೆ ರೀಚ್ ಆಗ್ತಿದೆ. ನಾನು ಅಬ್ಸರ್ವ್ ಮಾಡಿರೋದು ಹಳ್ಳಿ ವಾತಾವರಣಗಳು ಹೇಗೆ ಅಂತ ಹೇಳಿದ್ರೆ, 3ನೇ ಕ್ಲಾಸ್ 4ನೇ ಕ್ಲಾಸಿಗೆ ರೀಚ್ ಆಗುವಷ್ಟೊತ್ತಿಗೆ ಅರ್ಧ ಮಕ್ಳುಗಳು ಫಿಲ್ಟ್ರ್ ಆಗ್ತಾರೆ. ಅರ್ಧ ಮಕ್ಳುಗಳು ಫಿಲ್ಟ್ರ್ ಆಗ್ತಾರೆ. ಅವ್ರುಗಳಿಗೆ ಏನಂತ ಹೇಳಿದ್ರೆ ನೆಕ್ಸ್ಟ್ ಅವ್ರ ಫ್ಯೂಚರ್ ಏನಂದರೆ, ಅವ್ರ ಅಪ್ಪ ಅಮ್ಮ ಎಲ್ಲೋ ಒಂದು 2,000 20,000 ರೂಪಾಯಿ ಆ್ಯನ್ಯುವಲ್ ಇನ್ಕಮ್ ಇರೋ ಜಾಗದಲ್ಲಿ ಎಲ್ಲೋ ಕಡೆ ಕೆಲಸ ಮಾಡ್ತಿರ್ತಾರೆ. ಇನ್ನೊಂದು ಕೈ ಜೋಡಿದ್ರೆ ಇನ್ನೊಂದು 20,000 ಇನ್ಕಮ್ ಬರುತ್ತೆ ಅಂತ ಮನೆಯವ್ರು ಥಿಂಕ್ ಮಾಡ್ತಾರೆ. ಆ ಮಕ್ಳುಗಳಿಗೆ ಎಜುಕೇಷನ್ ಬಿಡಿಸ್ಬಿಟ್ಟು ಅವ್ರನ್ನ ಹಳ್ಳಿ ಕೆಲಸಗಳಿಗೆ, ಇದಕ್ಕೆ ಗದ್ದೆ ಕೆಲಸಗಳಿಗೆ ಹಾಕೋತಾರೆ. ಆ ಗದ್ದೆ ಕೆಲಸಗಳಿಗೆ ಹಾಕೊಂಡ ತಕ್ಷಣ ಮುಗೀತು, ಅವ್ರುಗಳ ಫ್ಯೂಚರ್ ಮುಗೀತು, ಅಲ್ಲಿಗೆ ನಾವು ಏನೂ ಕನ್ಸು ಕಾಣೋಕ್ಕಾಗಲ್ಲ. ಈ ಥರ ಆದರೆ ನಮ್ಮ ದೇಶ ಹೇಗೆ ಉದ್ಧಾರ ಆಗುತ್ತೆ ಲೈಕ್ ಒಂಥರ. ಸೊ ನಂದು ಇದು ಏನಂತ ಹೇಳಿದ್ರೆ, ಈ ಥರ ಮೀಡಿಯಾಗಳಲ್ಲೆಲ್ಲ ಬಂದು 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 ತುಂಬ ಜನಕ್ಕೆ ನಂದು ಅವೇರ್ನೆಸ್ ಮುಟ್ಟಿಸ್ತಾ ಇದ್ದೀನಿ. ಲೈಕ್ ಈಗ ಆಮೇಲೆ ಹೆಣ್ಮಕ್ಳುಗಳಿಗೆ ಏನು ಮಾಡ್ತಾರೆ ಅಂದರೆ 16 ವರ್ಷದ ಹೊತ್ತಿಗೆ ಮದುವೆ, 16 15 ಈ ಸತಿ ಕರೋನಾ ಟೈಮಲ್ಲಂತೂ ತುಂಬ ಜನ ಹೆಣ್ಮಕ್ಳುಗಳಿಗೆ ಮದುವೆ ಮಾಡಿಬಿಟ್ರು. ಓಕೆ, ಅವ್ರಿಗೆ ತಿಳುವಳಿಕೆ ಬರೋ ಅಷ್ಟರಲ್ಲಿ, ಮಕ್ಳಿಗೆ ತಿಳುವಳಿಕೆ ಅಂತ ಬರೋ ಅಷ್ಟರಲ್ಲಿ ಮದುವೆ ಮಾಡಿಬಿಡ್ತಾರೆ. ಮದುವೆ ಮಾಡಾದ್ಮೇಲೆ ಆ ಗಂಡನೂ ಇದೇ ಥರ ಬ್ಯಾಕ್ಗ್ರೌಂಡಲ್ಲೇ ಬಂದಿರ್ತಾರೆ. ಅವ್ರಿಗೆ ಯಾವ ತಪ್ಪು ಯಾವ ಸರಿ ಅಂತ ಗೊತ್ತಿರಲ್ಲ. ಅರ್ಧಕ್ಕರ್ಧ ಜನ ಕುಡಿಯೋದ್ರ ಅಭ್ಯಾಸ, ಸಿಗರೇಟು ಅದರದ್ದೆಲ್ಲ ಅಭ್ಯಾಸ ಮಾಡ್ಕೋತಾರೆ. ಆ ಹೆಣ್ಮಕ್ಳುಗಳು ಅದರಲ್ಲೇ ತೊಳ್ಳಾಡ್ಕೊಂಡು ಅವ್ರು ತಿರ್ಗಾ ಇನ್ನೆರಡು ಮಕ್ಕಳು ಮಾಡ್ಕೋತಾರೆ. ಆ ಎರಡು ಮಕ್ಳದ್ದು ಅದೇ ಭವಿಷ್ಯ, ಇದೇ ಥರ ಭವಿಷ್ಯ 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 ಇದೇ ಥರ ನಡೀತಾ ಹೋದರೆ ನಮ್ಮ ದೇಶ ಉದ್ಧಾರ ಆಗೋದು ಯಾವಾಗ? ಪೊಲಿಟಿಷಿಯನ್ಸ್ ಅಂತಲೂ ಖಂಡಿತ ಇದ್ರ ಕಡೆ ತಿರುಗೂ ನೋಡಲ್ಲ, ತಿರುಗೂ ನೋಡ್ತಾ ಇಲ್ಲ. ನನಗೆ ಗ್ಯಾರಂಟಿ ಗೊತ್ತು. ನಾನು ಇಲ್ಲಿ ಮಿನಿಸ್ಟರ್ಸ್ನೆಲ್ಲ ಕರೆಸ್ಕೊಂಡಿದ್ದೆ, ಯಾರು ಅಂತ ಹೆಸರು ಹೇಳಲ್ಲ. ಸೊ ನಾನು ಆಮೇಲೆ ಹೋಗಿ ಅವ್ರನ್ನ ನನಗೇನು ಬೇಡ, 9th standard and 10th ಸ್ಟ್ಯಾಂಡರ್ಡ್ಗೆ permission for this school ಅಂತ ಹೇಳಿದ್ರೆ ದಟ್ ಅವರು ಏನೋ ಒಂದು ಜನರಲ್ ಮಾತಾಡ್ಕೊಂಡು ತಾಟಿಸ್ಬಿಟ್ರು, ಮಾಡಲೇ ಇಲ್ಲ, ಹೆಲ್ಪ್ ಮಾಡಲೇ ಇಲ್ಲ. ಯೂಶ್ವಲಿ ಹೆಲ್ಪ್ ಮಾಡೋದು ಕಷ್ಟ. ಅದಕ್ಕೇ ನಾನೇನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಗ್ರೂಪ್ ಮಾಡೋಣ. ಸೊ ಮುಷ್ಟಿ ಇದ್ದಾಗ ಜಾಸ್ತಿ ಪವರ್ ಇರುತ್ತೆ. ನಾವಿವಾಗ ಜಾಸ್ತಿ ಜಾಸ್ತಿ ನಿಮ್ಮ ಈ ಥರ ಮಾಧ್ಯಮಗಳಲ್ಲಿ ಜಾಸ್ತಿ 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 ತರಬೇಕು, ಅವ್ರುಗಳ ತಪ್ಪುಗಳನ್ನು ಅರಿವು ಮಾಡಿಸ್ಕೊಳ್ಬೇಕು. ಗೌರ್ಮೆಂಟ್ನವ್ರು ಏನು ತಪ್ಪು ಮಾಡ್ತಾಯಿದೆ, ನಮ್ಮ ಸರ್ಕಾರ ನಮ್ಗೆ ಏನು ತಪ್ಪು ಮಾಡ್ತಾಯಿದೆ, ಏನು ಅನ್ಯಾಯ ಮಾಡ್ತಾಯಿದೆ, ಅನ್ಯಾಯ ಹತ್ತ ಅನ್ಯಾಯ ಮಾಡ್ತಾಯಿದೆ. ನಿಮಗೆ ಈ ಸ್ಕೂಲಲ್ಲಿ ಇವಾಗ ನಾ ಬಂದೆ, ಏನೋ ಒಂಚೂರು ಕಾಣೋ ಥರ ಮಾಡಿದ್ದೀನಿ ಸ್ಕೂಲ್ನ, ಇಲ್ಲಾಂದಿದ್ರೆ ಇಷ್ಟೊತ್ತಲ್ಲಿ ಈ ಸ್ಕೂಲ್ ಮುರಿದೋಗಿರೋದು, ಬಿದ್ದೋಗಿರೋದು. ಬೇಕಾದ್ರೆ ನಾನು ನಿಮಗೆ ಹಳೆ ಫೋಟೋಗಳನ್ನೆಲ್ಲ ತೋರಿಸ್ತೀನಿ. ಅದು ಖಂಡಿತ ಈ ಸ್ಕೂಲ್ ಬಿದ್ದೋಗಿರೋದು. ಈ ಸ್ಕೂಲ್ ಬಿದ್ದೋದ್ಮೇಲೆ ಆಮೇಲೆ ಮಕ್ಳುಗಳ ಮೇಲ್ ಬಿದ್ದಿದ್ರು ಹೆಚ್ಚಲ್ಲ, ಆ ಥರ ಕಂಡೀಷನ್ ಏನಿತ್ತು. ಒಂದೊಂದರಲ್ಲಿ ಒಂದೊಂದು ಅಡಿ, ಎರಡೆರಡು ಅಡಿ ಅಗಲಗಳು ಇದರಲ್ಲಿ ಗೋಡೆಗಳಲ್ಲಿ. ಸೊ ಸಾಕ್ಷಿಗೋಸ್ಕರ ನಮ್ಮ ಹತ್ರ ಫೋಟೋಗಳೆಲ್ಲ ಇದೆ, ರಿಪೇರಿ ಮಾಡಿಸಿದ್ದೆಲ್ಲ ಇದೆ. ನಾನಿವಾಗ ನಾನು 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 ಅಂತ ಹೆಚ್ಚುಗಾರಿಕೆ ಹೇಳ್ಕೊಳಕ್ಕಲ್ಲ, ನಂದೊಂದು ಮೊಮೆಂಟ್ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ ರೂರಲ್ ಎಜುಕೇಷನಲ್ಲಿ. ನಂದೊಂದು moment, digitalisation of complete rural Karnataka. First Karnataka ಮಾಡೋಣ, ಅದೇ ನಾವು ಮಾದರಿಯಾಗಿ ಮಾಡಿಬಿಟ್ಟು ನೆಕ್ಸ್ಟಕ್ಕೆ ಇದು ಮಾಡೋಣ ಅಂತ ನಾನು ಅಂದ್ಕೊಳ್ತಾ ಇರೋದು. ಸೊ ಇದೇ ಇದರಲ್ಲಿ ನಾನು ಇವಾಗ ಇದು ಡಿಜಿಟಲ್ ಇದು ಮಾಡಿ ನಮ್ಗೆ ಇವಾಗ ಬೀನಾ ಅವ್ರು ಬಂದಿದ್ದಾರೆ, ಸಿಂಧು ಅವ್ರು ಬಂದಿದ್ದಾರೆ. ಸೊ ಅವ್ರುಗಳು ನೋಡಿ ಎಷ್ಟು ಎಲ್ಲ ಬುಕ್ಸ್ ಎಲ್ಲ ತಂದಿದ್ದಾರೆ. ಇದೇ ಥರ ನಾವು ಅಲ್ಲಿಂದ ಅದು ಆಸ್ಟ್ರೇಲಿಯಾದಿಂದ ತಂದಿದ್ದಾರೆ.
ಅಲ್ಲಿಂದ ತಂದಿದ್ದಾರೆ, ಬಂದಿದ್ದಾರೆ,
ಸೊ ಅದೊಂಥರ ತುಂಬ ಹೆಮ್ಮೆ ಅನಿಸುತ್ತೆ. ನಂದು ಬೀನಂದು 25 ವರ್ಷದ ಹಳೆ ಫ್ರೆಂಡ್ಶಿಪ್ಪು. ಸೊ 25 ವರ್ಷದಿಂದನೂ ಅವರು ಆಸ್ಟ್ರೇಲಿಯಾದಲ್ಲೇ ಇದ್ದಾರೆ.
ಹೊಸದಾಗಿದೆ.
ಬಟ್ ಅವ್ರು ಇಂಡಿಯನ್ ಮಕ್ಳುಗಳ ಮೇಲೆ, ರೂರಲ್ ಚಿಲ್ಡ್ರನ್ ಮಕ್ಳುಗಳ ಮೇಲೆ ಅವ್ರ ಅಭಿಮಾನ ಇಟ್ಟಿರೋದು ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಮ್ಮ ಇಂಡಿಯಾದಲ್ಲಿರೋರು ಎಷ್ಟು ಜನ ಇಡ್ತಾರೆ ಹೇಳಿ? ಎಷ್ಟು ಜನಕ್ಕಿದೆ ನಮ್ಮ ರೂರಲ್ ಮಕ್ಳ ಬಗ್ಗೆ ಕಾಳಜಿ? ಎಷ್ಟು ಜನಕ್ಕಿದೆ? ಎಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಎಷ್ಟು ಜನ ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಾರೆ, ಎಷ್ಟು ಜನ IAS officers ಇದ್ದಾರೆ, ಎಷ್ಟು ಜನ ಇದ್ದಾರೆ? ಯಾರು ಬಂದು ರೂರಲ್ ಇದನ್ನು ಇಂಪ್ರೂವ್ ಮಾಡ್ತಾ ಇದ್ದಾರೆ? ಇಲ್ಲ ಇಲ್ಲ, ಯಾರೂ ಇಲ್ಲ ಅಲ್ಲ. ಸೊ ಇಲ್ಲ, ಮಾಡಲ್ಲ ಎಲ್ಲರೂ. ಹೀಗೆ ಕಳೀತಾ ಹೋಗುತ್ತೆ, ಹೀಗೆ ನಮ್ಮದು ಶೋಚನೀಯ ಪರಿಸ್ಥಿತಿಲಿರೋ ಶೋಚನೀಯ ಪರಿಸ್ಥಿತಿನಲ್ಲೇ ಇರ್ತಾರೆ.
ಇದು ಮಾಡ್ಕೊಂಡಿರೋರು. ಈಗ ನಾನೀಗ ಈಚೆಗೆ ಒಂದು 2-3 ಸ್ಕೂಲ್ಸ್ ವಿಸಿಟ್ ಮಾಡಿದೆ. ಈ IITನಲ್ಲಿ ಓದೋರು, ಸಿಂಗಪುರಲ್ಲಿ 15 ವರ್ಷ ಇದ್ದವರು, ಇದರಲ್ಲಿ ಅಮೆರಿಕಾದಲ್ಲಿ 20 ವರ್ಷ ಇರೋರೆಲ್ಲ ಬಂದು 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 ಸ್ಕೂಲ್ಗಳು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಿ, ನಾನು ಒಂದು ಕ್ವಶನ್ ಏನಂದರೆ, ನಮ್ಮ ಸೆರೋದಾ ಕಂಪ್ನಿಯವರು ಅವ್ರಿಗೆ ದುಡ್ಡು ಕೊಡೋಕೆ ರೆಡಿಯಾಗಿದ್ದರು, because ನಾನು ಹೋಗಿದ್ದೆ ಅಲ್ಲಿಗೆ ಅಂಥೇಳಿ. ಆಮೇಲೆ ನಾನು ಸ್ಟಾಪ್ ಮಾಡಿಸ್ದೆ ಅದನ್ನು. ಯಾಕೆ ಅಂತ ಹೇಳಿದ್ರೆ, ಸಿ, ಅದೇನು ಅಲ್ಲಿ ನಾನು ಕೇಳಿದೆ, ಆ IIT ಓದ್ತಾ ಇರೋ ಅವರು IIT graduates ಎಲ್ಲ ಇದ್ದಾರಲ್ಲ, ನಿಮ್ಮ ಮಕ್ಳುಗಳೆಲ್ಲ ಓದ್ತಾ ಇದ್ದಾರೆ ಅಂತ. ನಮ್ಮ ಮಕ್ಳುಗಳು ಅದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂದರು. ನಾನು ಹೇಳಿದೆ, ಆಮೇಲೆ ನೀವು ಇದೆಲ್ಲ ಹೇಗೆ ರನ್ ಮಾಡ್ತೀರಾ ಸ್ಕೂಲ್ನ ಅಂದರೆ, ಭಿಕ್ಷೆ ಎತ್ತೋದು ದಾನ ತೊಗೊಳ್ಳೋದಂತೆ. ನಾನು ಹೇಳಿದೆ, ದಾನ ತೊಗೊಂಡು ಭಿಕ್ಷೆ ಎತ್ತಿ ನಿಮ್ಮ ಮಕ್ಳನ್ನ ಯಾಕೆ ಓದಿಸ್ಬೇಕು? What is the need?
ಹ್ಞೂ ಹ್ಞೂ
ಅಲ್ಲೇನಂತ ಹೇಳಿದ್ರು ಅಂತ ಹೇಳಿದ್ರೆ, ಇವರು ಇದು ನಾನು ನಿಮಗೆ ಪರ್ಟಿಕ್ಯುಲರ್ ಯಾವ್ಯಾವ ಸ್ಕೂಲು ಅಂತ ಹೇಳ್ತೀನಿ, ಇಲ್ಲ ನೀವೇ ರಿಯಾಲಿಟಿ ಚೆಕ್ ಮಾಡಿದ್ರೆ ಇದನ್ನು ಮಾತ್ರ ಖಂಡಿಸ್ಲೇಬೇಕು ನಾವು. ಯಾಕೆ ಅಂತ ಹೇಳಿದ್ರೆ, this is ಹತ್ತ ಅನ್ಯಾಯ, ಬಡ ಮಕ್ಳಿಗೆ ಆಗ್ತಾರೋ ಅನ್ಯಾಯ ಇದು. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಅಲ್ಲಿ ಇದು ಏನು ಮಾಡ್ತಾರೆ, ಅಲ್ಲಿ ನಾವು ಹೋದಾಗ that's a with rich atmosphere ಎಲ್ಲ, ಏನು ಡ್ಯಾನ್ಸು ಇದು ಎಲ್ಲ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ. ಅಲ್ಲಿ ಅರ್ಧಕ್ಕೆ ಮುಕ್ಕಾಲು ಭಾಗ ಜನ ವೆಲ್ ಆಫ್, ಫೀಸ್ ಕೊಡೋವಂಥ ಮನೆಯವರು. ಓಕೆ, ಇನ್ನೊಂದು 10% ಕಣ್ಣು ಒರ್ಸೋಕ್ಕೆ ಅಂತಾರೆ, ಇನ್ನೊಂದು 10% ಬಡ ಮಕ್ಳುಗಳಿರ್ಬೋದು.
ಓಕೆ. ಹ್ಞೂ
ನಾ ಹೇಳಿ, ಯಾಕಿದು ಬಡ ಮಕ್ಳುಗಳ ಹೆಸರು ಹೇಳ್ಕೊಂಡು ನೀವು ಯಾಕೆ ಭಿಕ್ಷೆ ಎತ್ತುತ್ತಾ ಇದ್ದೀರಾ?
ಭಿಕ್ಷೆ.
ಅದ್ರ ಹೆಸರೇ ಭಿಕ್ಷೆ ಅಂತ ಇಟ್ಟಿದ್ದಾರೆ. It is shame on them. So ಭಿಕ್ಷೆ ಅಂತೆ, ದಾನ ಅಂತೆ. ನಾ ಹೇಳಿದೆ, ಯಾರಿಗೆ ದಾನ ಕೊಡಬೇಕು? ಯಾರೋ ಒಬ್ಬರು IIT ಇದು ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಕ್ಳುಗಳಿಗೆ ನಾವು ದಾನ ಕೊಡಬೇಕಾ? ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಕ್ಳಿಗೆ ನಾವು ಭಿಕ್ಷೆ ಕೊಡಬೇಕಾ? ಈ ಥರ ತುಂಬ ಹಬ್ಗುತ್ತಾ ಇದೆ ಬೆಂಗಳೂರಲ್ಲಿ.
ಹ್ಞೂ
ಸೊ ನೀವೆಲ್ಲ ಇವಾಗ ಮೀಡಿಯಾದವರು ನೀವು ರಿಯಾಲಿಟಿ ಚೆಕ್ ಮಾಡಿಬಿಟ್ಟು ಇದನ್ನು ಸಿಕ್ಕಾಪಟ್ಟೆ ಆ್ಯಕ್ಷನ್ ತೊಗೋಬೇಕು ಇದಕ್ಕೆ. ನೋಡಿ, ಅದೇನಂತ ಹೇಳಿದ್ರೆ, ಮಾಡಲಿ ಅವರು ಭಿಕ್ಷೆ ಎತ್ತಲಿ, ಬೇಡ ಅಂತ ಹೇಳಲ್ಲ. ಭಿಕ್ಷೆ ಎತ್ತಲಿ, ದಾನ ಎತ್ತಲಿ, ಏನು ಬೇಕಾದ್ರೂ ಎತ್ತಲಿ. ಅವ್ರು ಎತ್ತುವಾಗ ಅವ್ರದ್ದು ಕೆಟಗರೈಸ್ ಮಾಡಬೇಕು. ಈಗ ರಿಚ್ ಸ್ಟೂಡೆಂಟ್ಸ್ ಹತ್ರ ಫೀಸ್ ತೊಗೋಬೇಕು, ಬಡ ಸ್ಟೂಡೆಂಟ್ಸ್ಗೆ ಎರಡು ಕೆಟಗರಿ ಇರಬೇಕು. ಸೇಮ್ ಕ್ವಾಲಿಟಿ ಎಜುಕೇಷನ್, ನಾನು ಹೇಳಿದ್ನಲ್ಲ, ಎಜುಕೇಷನಲ್ಲಿ ಅವ್ರೇನು ತಾರತಮ್ಯ ಮಾಡಬಾರ್ದು. Same quality, it should be same. Okay, ಆ ಮಕ್ಳುಗಳಿಗೆ, ರಿಚ್ ಮಕ್ಳುಗಳಿಗೆ ಏನು ಫೆಸಿಲಿಟೀಸ್ ಕೊಡ್ತಾ ಇದ್ದಾರೋ, ಊಟ ಗೀಟ ಎಲ್ಲ ಕೊಡ್ತಿದ್ದಾರೋ, ಹಾಗೇನೆ ಬಡ ಮಕ್ಳಿಗೂ ಕೊಡಬೇಕು. ಅವಾಗ ನಾ ಒಪ್ಕೋತೀನಿ. ಅವಾಗ ನಾ ಹೇಳ್ತೀನಿ, ನಮ್ಮ ಜರೋದಾ ಕಂಪ್ನಿಯವ್ರಿಗೂ ಡೊನೇಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಸೊ ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನಮ್ಮ ಕಂಪ್ನಿಯವ್ರಿಗೆ ಹೇಳಿದೆ, ಅಲ್ಲಿ ಮಾಡೋಕ್ಕಿಂತ ಇಲ್ಲಿ ಮಾಡಿ, ನಾನು ಕೊಡ್ತೀನಿ ನಿಮಗೆ ಸ್ಕೂಲ್ಸು. ಒಂದು ಹೊತ್ತು ಊಟಕ್ಕೋಸ್ಕರ ಬರೋ ಮಕ್ಳುಗಳಿದ್ದಾರೆ ಇಲ್ಲಿ, ಎಷ್ಟು ಬಡ ಮಕ್ಳುಗಳಿದ್ದಾರೆ. ಸೊ ಇಲ್ಲಿ ಮಾಡಿ ಅವ್ರನ್ನೊಂದು, ನಾವೇನು ಜಾಸ್ತಿ ಮಾಡಬೇಕಾಗಿಲ್ಲ, ಅವರನ್ನು ಒಂದು 10th 12th standard ಅವರನ್ನ ತನಕ ಅವ್ರನ್ನ ನಾವು ತಂದುಬಿಟ್ಟು 12th standard ತನಕ ಅವ್ರಿಗೆ ಪ್ರಿನ್ಸಿಪಲ್ಸು ನಾವು ಇದು ಮಾಡಿಬಿಡ್ತು ಅಂದರೆ, ಅವರನ್ನು ಒಂದು ನಿಟ್ಟಲ್ಲಿ ಬೆಳೆಸ್ಬಿಡ್ತು ಅಂತ ಹೇಳಿದ್ರೆ, ಸೊ ಅವರು 12th standard ಆದಮೇಲೆ ಅವರು ಅವ್ರನ್ನ ರೂಪಿಸ್ಕೊಳ್ತಾ ಇದ್ರೆ ನಾನು ಹೆಸರು ಚೇಂಜ್ ಮಾಡ್ತೀನಿ.
ಓದಿಸ್ಬಿಟ್ರೆ.
ಇದು wrightnews.